ಜನರ ಧ್ವನಿಯನ್ನ ಹತ್ತಿಕ್ಕುವಂತ ಕೆಲಸ ಸರ್ಕಾರ ಮಾಡಬಾರ್ದು, ಅಧಿಕಾರಿಗಳಾಗಿ ನೀವು ಮಾಡಬಾರ್ದು. ನೀವು ಕೇವಲ ನಮ್ಮ ಧ್ವನಿಯನ್ನ ತೆಗೆದುಕೊಂಡೋಗಿ ಸರ್ಕಾರಕ್ಕೆ ಮುಟ್ಟಿಸೋದಷ್ಟೇ ಕೆಲಸ ವಿನಃ ನಮ್ಮನ್ನ ಹತ್ತಿಕ್ಕುವ ಕೆಲಸ ನೀವು ಮಾಡ್ತಾ ಇದ್ದೀರಿ. ಪ್ರೆಸೆಂಟೇಷನ್ ಮಾಡೋ ಸಂದರ್ಭದಲ್ಲಿ ಕೊನೆ ಒಂದು ನಿಮಿಷದಲ್ಲಿ ಹೇಳಿದ್ರಿ, ಏನ್ ಹೇಳಿದ್ರಿ ಅದರಲ್ಲಿ? ಕೊನೆಗೆ ಇದನ್ನ ನೀರನ್ನ ಮೇಲ್ಗಡೆ ಎತ್ಕೊಳ್ಳಿಕ್ಕೆ, ಸಾರಾಗುವಾಗ ಹೋಗ್ತದೆ, ಮೇಲ್ಗಡೆ ಎತ್ಕೊಳ್ಳಿಕ್ಕೆ ವಿಂಡ್ ಮಿಲ್ ಮತ್ತು ಸೌರ ವಿದ್ಯುತ್ತನ್ನು ಬಳಸ್ತೇವೆ ಅಂತ ಹೇಳಿದ್ರಿ ನಿಮ್ಮ ವಿಡಿಯೋದಲ್ಲಿ, ಹೀಗೆ ಇದೆ. ಹಾಗಿದ್ರೆ ಅದೇ ವಿಂಡ್ ಮಿಲ್ ಅನ್ನ ಅಥವಾ ಸೌರ ವಿದ್ಯುತ್ ನೀವು 2000 ಮೆಗಾವ್ಯಾಟ್ ಉಪಯೋಗಿಸ್ತೀರಿ ಅಂತ ಆದ್ರೆ ಇದನ್ನ ಪ್ರಾರಂಭಕ್ಕೂ ಸಹ ಸಂಪೂರ್ಣ ಮಾಡಿದ್ರೆ ಇಡೀ ಪರಿಸರ ಉಳಿತದಲ್ಲ. 100 ಅಡಿ ವ್ಯಾಸದ ಒಂದು ಟನಲ್ ಅನ್ನ ಮಾಡುವಾಗ, ಭೂಮಿಯ ಅಡಿಯಲ್ಲಿ ಮಾಡುವಾಗ ಅದು ಎಷ್ಟು ಸಮಂಜಸ, ಅದರ ಅವಶ್ಯಕತೆ ಅನಿವಾರ್ಯತೆ ಇದೆಯಾ? ಇಷ್ಟಕ್ಕೂ ಸಹ ಕರೆಂಟನ್ನು ಉತ್ಪಾದನೆ ಮಾಡುವಂಥದ್ದು ಇದು 2000 ಮೆಗಾವ್ಯಾಟ್ ಅನ್ನು ಉತ್ಪಾದನೆ ಮಾಡಿ ಯಾವಾಗ ನೀವು ಸಮಾಜಕ್ಕೆ ಕೊಡ್ತಾ ಇದ್ದೀರಿ, ಎಲ್ಲಿ ಕೊಡ್ತಾ ಇದ್ದೀರಿ, ಯಾರಿಗಾಗಿ ಕೊಡ್ತಾ ಇದ್ದೀರಿ? ನಿಜವಾಗಿ ನೀವು ಸಭೆಯನ್ನು ಯಾಕೆ ಮಾಡ್ತಾ ಇದ್ದೀರಿ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಸಾರ್ವಜನಿಕ ಸಭೆ ಕರೆದಾಗ ಮುಕ್ತವಾಗಿರ್ತಕ್ಕಂಥ ಅವಕಾಶ ಮಾಡಬೇಕು, ವ್ಯವಸ್ಥೆ ಬೇಕು. ನಿಮ್ಮ ತಹಶೀಲ್ದಾರ್ಗೆ ನಾವೇ ಸ್ವತಃ ಮನವಿ ಮಾಡಿದ್ದೇವೆ ಮೀಟಿಂಗ್ ಆದಾಗ, ನಿಮ್ಮ bangaramakki ಯಲ್ಲಿ ಬಂದು ವ್ಯವಸ್ಥೆ ಮಾಡ್ತೇವೆ, 10,000 ಜನಕ್ಕೂ ಸಹ ಚೇರ್ ಹಾಕಿ ಕೊಡ್ತೇನೆ ನಾನು, ಚೇರ್ ಹಾಕಿ ಕೂರಿಸ್ಕೊಡ್ತೇನೆ ಅಂತ ಹೇಳಿದ್ದೀನಿ ನಾನು. ಆದ್ರೆ ನಿಮ್ಗೆ ಆ ವ್ಯವಸ್ಥೆ ಬೇಕಾಗಿಲ್ಲ, KPC ಅವರಿಗೂ ಬೇಕಾಗಿಲ್ಲ, ಅಥವಾ ಆಡಳಿತವರಿಗೂ ಬೇಕಾಗಿಲ್ಲ, ಪೊಲ್ಯೂಷನ್ ಬೋರ್ಡ್ ಅವರಿಗೂ ಬೇಕಾಗಿಲ್ಲ. ಯಾಕೆಂದ್ರೆ ನಿಮ್ಗೆ ಹಾಳಾಗೋದೇ ಬೇಕಾಗಿದೆ. ಇಲ್ಲಿ ಜನಸಾಮಾನ್ಯ ಪ್ರತಿಯೊಬ್ಬರಿಗೂ ಮನವಿ, ಅವರು ಮಾಡಿದಂಥ ಏನೇ ವ್ಯವಸ್ಥೆ ಇರಲಿ, ಯಾರೂ ಸಹ ಬೇಸರ ಮಾಡದೆ ಇದು ನಮಗಾಗಿ, ನೀರಿಗಾಗಿ, ಪ್ರಕೃತಿಗಾಗಿ, ಪರಿಸರಕ್ಕಾಗಿ ನೀವೆಲ್ಲ ನೆಲಕ್ಕೆ ಕೂತ್ಕೊಂಡಿಲ್ಲ, ಸಹನೆ ಮಾಡ್ಕೊಳ್ರಿ, ಸಹನೆ ಮಾಡ್ಕೊಳ್ರಿ. 2000 ಮೆಗಾವ್ಯಾಟ್ ಅನ್ನ ನೀವು ಉತ್ಪಾದನೆ ಮಾಡುವಂಥದ್ದು ಯಾವ ಕಾಲಕ್ಕೆ, ಅದರ ಅನಿವಾರ್ಯತೆ ಏನು? ಇಷ್ಟಕ್ಕೂ ಸಹ ಇದಕ್ಕೆ ಪರ್ಯಾಯ ವ್ಯವಸ್ಥೆಗಳು ಇದ್ದಾವೆ. ಇವತ್ತು ಪರ್ಯಾಯ ವ್ಯವಸ್ಥೆ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಪರ್ಯಾಯವಾಗಿಂಥ ವ್ಯವಸ್ಥೆಗಳನ್ನು ದಾರಿ ಬೇಕು ನಾವೇ ಹೇಳ್ಕೊಡ್ತೇವೆ, ಅಥವಾ ಸಾರ್ವಜನಿಕರು ಹೇಳ್ತಾರೆ. 2000 ಮೆಗಾವ್ಯಾಟ್ ನಿಮಗೆ ಅನಿವಾರ್ಯತೆಗಳು ಯಾವಾಗಿದ್ದಾವೆ, ಯಾರಿಗೆ ಕೊಡ್ಲಿಕ್ಕಾಗಿದ್ದಾವೆ? ಇದರ ಹಿಂದೆ ಕುರುಡು ಕಾಂಚನ ಕೆಲಸ ಮಾಡ್ತಾ ಇದೆ ಅಂತ. ಈ ಮೆಗಾ ಇಂಡಸ್ಟ್ರಿ ಯಾರು ತಗೊಂಡಿದ್ದಾರೋ ಅವರು ಒಂದು ಮಾಧ್ಯಮದ ಮುಖ್ಯಸ್ಥರು. ಅವರಿಂದ ಒಂದು ಹಗರಣ ಈಗ ಕೇಸ್ ನಡೀತಾ ಇದೆ. 1400 ಕೋಟಿ ಎಷ್ಟು, 1200 ಕೋಟಿ ಎಷ್ಟು, 1000 ಕೋಟಿಗಿಂತ ಮೇಲೆ ಇಲೆಕ್ಷನ್ ಬಾಂಡ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ಒಂದು ಹಗರಣ ನಡೀತಾ ಉಂಟು. ಬಹುಶಃ ಅದು ಕೊಟ್ಟಿದ್ದು ಇದನ್ನ ಪರ್ಮಿಷನ್ ತಗೊಳ್ಲಿಕ್ಕೆ ಅಂತ ಅನುಮಾನ ನಮಗಿದೆ. ಅದ್ರ ಬಗ್ಗೆ ಏನು ಅಂತ ಆಗ್ಬೇಕು, ಅದ್ರ ಬಗ್ಗೆ ಏನಂತ ವಿಚಾರ ಗೊತ್ತಾಗ್ಬೇಕು, ಸಾರ್ವಜನಿಕರಿಗೆ ಗೊತ್ತಾಗ್ಲಿ ಅದು. ನೀವೇ 2000 ಮೆಗಾವ್ಯಾಟ್ ಅನ್ನು ಉತ್ಪಾದನೆ ಮಾಡಲಿಕ್ಕೆ 2400 ಮೆಗಾವ್ಯಾಟ್ ಅನ್ನು ಖರ್ಚು ಮಾಡ್ತೇವೆ ಅಂತ ಹೇಳ್ತೀರಿ. 400 ಮೆಗಾವ್ಯಾಟ್ ಅದು ಯಾರ ತಲೆ ಮೇಲೆ ಹಾಕ್ತೀರಿ?
ಇವತ್ತು 10,000 ಕೋಟಿ ಅಂತ ನೀವು ಬಜೆಟ್ ಅನ್ನು ಘೋಷಣೆ ಮಾಡಿದ್ದೀರಿ. ಸರ್ಕಾರದಲ್ಲೂ ಬಜೆಟ್ ತೆಗೆದು ಇಟ್ಟಿರ್ಬೋದು, ಗೊತ್ತಿಲ್ಲ. ಒಂದ್ ಕಡೆ ಹೇಳ್ತಾರೆ ಹಣಕಾಸು ಇಲಾಖೆ ಯಾವುದೇ ರೀತಿಯ ಹಣಕಾಸಿನ ವ್ಯವಸ್ಥೆ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಕೊಟ್ಟಂತ ಆದೇಶ ಪ್ರತಿ ನಮ್ಮ ಹತ್ರ ಉಂಟು, ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಂತು. ಹಾಗಿದ್ರೆ ಈ ವಿಚಾರಕ್ಕೆ ಹಣಕಾಸು ಎಲ್ಲಿಂದ ಬರ್ತಾ ಇದೆ, ಯಾರು ಕೊಡ್ತಾ ಇದ್ದಾರೆ? 13 ಇಲಾಖೆಗಳಿಂದ ಪರವಾನಗಿ ತೆಗೆದುಕೊಂಡಿದ್ದೀರಿ ಅಂತ ನೀವು ಹೇಳ್ತಾ ಇದ್ದೀರಿ. ಯಾವ 13 ಇಲಾಖೆಯಿಂದ ಪರವಾನಗಿ ತೆಗೆದುಕೊಂಡಿದ್ದೀರಿ? ಆ ಪರವಾನಗಿ ಏನು, ಅದನ್ನ ಪಬ್ಲಿಕ್ಕಿಗೆ ಕೊಡಿ. ಈಗ ತಾವು ಹೇಳಿದಂಥ ಓದಿದಂಥ ಪುರಾಣದಲ್ಲಿ ಎಲ್ಲ ಅದು ಪರಿಷ್ಕರಿಸಲಾಗುವುದು, ಅದನ್ನು ಮಾಡಲಾಗುವುದು, ಇದನ್ನು ಹೋಗಲಾಗುವುದು, ಇದನ್ನು ಕೊಡಲಾಗುವುದು, ಇಷ್ಟೇ. ಹೇಗೆ ಕೊಡ್ತೀರಿ, ಏನನ್ನು ಕೊಡ್ತೀರಿ, ಅದನ್ನ ಕ್ಲಿಯಾರಿಟಿಯನ್ನು ತಾವು ಹೇಳಲಿಲ್ಲ. ಇದಕ್ಕೆ ನಾವು ಸಂಪೂರ್ಣವಾಗಿ ವಿರೋಧವನ್ನ ಮಾಡ್ತಾ ಇದ್ದೇವೆ, ಸಂಪೂರ್ಣ ವಿರೋಧ ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ಕೇಂದ್ರ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಿದ್ವಿ. ಆ ಮನವಿಗೆ ಭೂಪೇಂದ್ರ ಯಾದವ್ ಅವರು ಮಿನಿಸ್ಟರ್, ಅವರು ನಮ್ಮ ಮನವಿಗೆ ಸ್ಪಂದಿಸಿ ನಿನ್ನೆ ಒಂದು ಆದೇಶ ಮಾಡಿದ್ದಾರೆ. ಬಹಳ ಸಂತೋಷ ಇದೆ, ಜನಸಾಮಾನ್ಯರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಈ ಕೆಲಸಕ್ಕೆ ಇದನ್ನ ಮರುಪರಿಶೀಲನೆ ಮಾಡಲಿಕ್ಕೆ ಅವರು ನಿಯೋಗವನ್ನು ಕಳಿಸ್ತಾ ಇದ್ದೇವೆ, ಅಲ್ಲಿ ತನಕ ಕೆಲಸ ನಡೆಯೋದಿಲ್ಲ ಅಂತ ಹೇಳಿದ್ದಾರೆ. ಬಹಳ ಸಂತೋಷ. ಇಲ್ಲಿ ಸಿಂಗಳಿಕ ಪ್ರದೇಶವನ್ನ 730 ಸಿಂಗಳಿಕ ಇದೆ ಅಂತ ಹೇಳಿ ಗುರುತಿಸಿದ್ದಾರೆ. 600 ಹೆಕ್ಟೇರ್ ಜಾಗ ಅಂತ ತಾವು ಹೇಳ್ತಾ ಇದ್ದೀರಿ, 10 ಕಿಲೋಮೀಟರ್ ವ್ಯಾಪ್ತಿ ಅಂತ ಹೇಳ್ತಾ ಇದ್ದೀರಿ. ಸರಿ, ನೀವು 18,000 ಟನ್ನನ್ನ ಪ್ಲಾಸ್ಟಿಕ್ ಸಂಬಂಧಪಟ್ಟ ನೀವು ಬಳಸ್ತೀರಿ ಅಂತ ಆದ್ಮೇಲೆ ಅದರಿಂದ ಆಗುವ ದುಷ್ಪರಿಣಾಮಗಳಿಗೆ ನೀವು ಪರಿಹಾರ ಏನು ಕೊಡ್ತೀರಿ? ಜನರಿಗೆ ಕಿವಿ ಹೋಗ್ತದೆ, ಜನ ಕೆಲಸ ಮಾಡೋರು ಅವ್ರಿಗೆ ಬೇಕು, ಹೇರಿಗೆ ಬಾಕಿ ವ್ಯವಸ್ಥೆ ಎಲ್ಲ ಕೊಡ್ತೀವಿ ಅಂತ ಹೇಳ್ತೀರಿ. ಆ ಪ್ರಾಣಿಗಳಿಗೆ ಏನು ಕೊಡ್ತೀರಿ ತಾವು? ಇಡೀ ಜಗತ್ತಿನಲ್ಲೇ ರಾಮಪತ್ರೆ, ಬಿಲ್ವಪತ್ರೆಯ ವೃಕ್ಷದ ಇರತಕ್ಕಂಥ ತಾಣ ಇದು. ಇಡೀ ಜಗತ್ತಿನಲ್ಲಿ ಇಲ್ಲದೆ ಇರತಕ್ಕಂಥ ಒಂದು ಸಸ್ಯ ಸಂಕುಲವನ್ನು ಗುರುತಿಸಿದ್ದಾರೆ. ಇಂಥ ನೂರಾರು ಸಸ್ಯ ಸಂಕುಲವುಳ್ಳಂತ ಈ ಪಶ್ಚಿಮ ಘಟ್ಟ ಇದು ಯುನೆಸ್ಕೋದಿಂದ ಮಾನ್ಯತೆ ಪಡೆದಂತ ಪ್ರದೇಶ. ಅದರ ಬಗ್ಗೆ ಪರಿಹಾರ ಏನು ಮಾಡ್ತಾ ಇದ್ದೀರಿ? ಯುನೆಸ್ಕೋದಿಂದ ಪರ್ಮಿಷನ್ ತಗೊಂಡಿದ್ದೀರಾ? ಯುನೆಸ್ಕೋದಿಂದ ಪ್ರತಿ ವರ್ಷ ಸಾವಿರಾರು ಕೋಟಿ ನಿಮಗೆ ಬರ್ತಾ ಇದೆ. ಅದಕ್ಕೆ ದಾಖಲೆ ಸಹಿತವಾಗಿ ಕೊಡ್ತೇವೆ ನಾವು, ದಾಖಲೆ ಸಹಿತವಾಗಿ ಕೊಡ್ತೇವೆ. ಅದನ್ನು ಅರಣ್ಯವನ್ನು ಬೆಳೆಸಲಿಕ್ಕಾಗಿ ಬರ್ತಾ ಇದೆ. ಅದನ್ನು ಏನು ಮಾಡಿದ್ದೀರಿ? ಎಲ್ಲಿ ಅರಣ್ಯವನ್ನು ಬೆಳೆಸಿದ್ದೀರಿ? ಅಕೇಶಿಯ ಗಿಡ ಬೆಳೆಸ್ಕೊಂಡು ಅರಣ್ಯ ಬೆಳೆಸಿದಾಗ ಅದು ಇಲ್ಲಿವರೆಗಿನ ಯಾವುದಾದ್ರೂ CSR ಅನ್ನ ಊರಿಗಾಗಿ ಕೊಟ್ಟಿದ್ದೀರಾ? ಈಗ ಇವತ್ತು ನೀವೇನ್ ಮಾಡ್ತಾ ಇದ್ದೀರಿ? ಒಂದು ತಿಂಗಳಿಂದ ನಾವು ಊರಿಗೆ 35 ಕೋಟಿ ಕೊಡ್ತೇವೆ, ನಿಮಗೇನ್ ಬೇಕು ಕೊಡ್ತೇವೆ ಅನ್ನುವ ಮಾತನ್ನು ಈಗ ಯಾಕೆ ಹೇಳ್ತಾ ಇದ್ದೀರಿ? ಸಾಧಾರಣ 1,000 ಹೆಕ್ಟೇರ್ ಜಾಗಕ್ಕಿಂತ ಹೆಚ್ಚು ಅರಣ್ಯ ಭೂಮಿ Sharavati ಟೇಲರ್ಸ್ ಹಿಂಭಾಗದಲ್ಲಿ ಹೋಗಿದೆ. ಸರಿ, ಅಲ್ಲಿ 1,000 ಹೆಕ್ಟೇರ್ ಹೋದ್ರೆ ಅದರ 2.5 ಪಟ್ಟು ಜಾಗವನ್ನ ನೀವು ಅರಣ್ಯೀಕರಣಗೊಳಿಸಬೇಕಿತ್ತು. ನಿಮ್ಮದೇ ನಿಯಮ, ನಮ್ದಲ್ಲ ನಿಯಮ, ನಮ್ಮದಲ್ಲ, ನಿಮ್ಮದೇ ನಿಯಮ, ಫಾರೆಸ್ಟ್ ಇಲಾಖೆಯಲ್ಲಿ ಇರ್ತಕ್ಕಂಥ ನಿಯಮಗಳು. ಸರಿ, ಅದಕ್ಕೆ KPC ಅವರು ಫಾರೆಸ್ಟ್ ಇಲಾಖೆಗೆ ಸಂಬಂಧಪಟ್ಟಂತೆ ಅದರ 2.5 ಪಟ್ಟು ಜಾಗವನ್ನ ಎಲ್ಲಿ ಗುರುತಿಸಿದ್ದೀರಿ? ಬಹುಶಃ 25 ವರ್ಷ ಹಿಂದೆ ನೆಟ್ಟಿದ್ರೆ ಈಗ 25 ವರ್ಷ ದೊಡ್ಡ ಮರ ಆಗಿರ್ಬೇಕಲ್ಲ ಅದು.
ಎಲ್ಲಿದೆ ಅದು? ಎಲ್ಲಿದೆ ಆ ಜಾಗ? ಯಾವುದು? ಎಲ್ಲಿ ಮಾಡಿದ್ದೀರಿ? ನೈಜ ಪ್ರಕೃತಿಯನ್ನ ಸುಮಾರು 120 ವರ್ಷಗಳ, 120 ಮಿಲಿಯನ್ ವರ್ಷಗಳ ಇತಿಹಾಸ ಉಳ್ಳಂತ ಇದು ಕಾಡು ಪ್ರದೇಶ. ಇದನ್ನ ಮತ್ತೆ ನಿಮಗೆ ಮರುಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ? ನೀವು ಇಲ್ಲಿರ್ತಕ್ಕಂಥ ಜಾಗವನ್ನ, ಮಾಲಕಿ ಜಾಗಗಳನ್ನ, ಒಂದು ದೇವಸ್ಥಾನ ಇದೆ, ದೇವಸ್ಥಾನ ಸಹಿತವಾಗಿ ಸಾಧಾರಣ 1000 ವರ್ಷಗಳ ಇತಿಹಾಸ ಉಳ್ಳಂತ ವಿಷ್ಣು ದೇವಸ್ಥಾನ ಇದೆ. ಅದಕ್ಕೆ ಏನು ಪರಿಹಾರ? ಅಲ್ಲಿ ಜಾಗವನ್ನು ತೆಗೆದುಕೊಳ್ತಾ ಇದ್ದೀರಿ, ತೆಗೆದುಕೊಳ್ಳಿಕ್ಕೆ ಮುಂದೆ ಬರ್ತಾ ಇದ್ದೀರಿ. ಖಂಡಿತ ನನ್ನ ಎದೆ ಮೇಲೆ JCB ಹಚ್ಕೊಂಡು ನೀವು ಹೋಗ್ಬೋದು, ನನ್ನ ಎದೆ ಮೇಲೆ JCB ಹಚ್ಕೊಂಡು ಹೋಗ್ಬೋದು. ನಾವು ಅಭಿವೃದ್ಧಿ ವಿರುದ್ಧ ಅಲ್ಲ, ಅಭಿವೃದ್ಧಿ ವಿರುದ್ಧ ಅಲ್ಲ. ಪ್ರಕೃತಿಯನ್ನ, ನೀರನ್ನ ಉಳಿಸ್ಕೊಂಡು ನಿಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಯಾಕೆ ಸಾಧ್ಯ ಇಲ್ಲ? ಇವತ್ತು ಈಗಾಗಲೇ ಸಂಶಿ ತನಕ ಉಪ್ಪು ನೀರು ಬರ್ತಾ ಇದೆ. ಆ ಕಾರಣಕ್ಕಾಗಿ ಸಂಶಿಗಿಂತ ಮೇಲ್ಗಡೆಗೆ ಮಾವಿನ ಹೊಳೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದು. ಅದಕ್ಕೂ ಹಿಂದೆ ಮಾಡ್ಬೋದಿತ್ತಲ್ಲ, ಆವಾಗ ಪೈಪ್ ಲೈನ್ ಮತ್ತು ದುಡ್ಡು ಉಳಿತಿತ್ತು. ಆದರೆ ಅದನ್ನು ಮುಂದೆ ಯಾಕೆ ತಂದು ಮಾಡಿದ್ರು? ನೀವೇ ಮಾಡಿದಂಥ ಸರ್ವೆ ಉಪ್ಪು ನೀರು ಬರ್ತದೆ ಅಂತ ಹೇಳಿ ಮಾಡಿದ್ದು, ನಾವು ಮಾಡಿದ್ದಲ್ಲ. ಈ Sharavati ನದಿಯನ್ನೇ ನಂಬಿಕೊಂಡು ಇವತ್ತು ಜೀವನ ನಡೆಸ್ತಕ್ಕಂಥ ಅನೇಕ ಬೋಟ್ ಇರಬಹುದು, ಅಥವಾ ಪ್ರವಾಸಿ ತಾಣಗಳಿಗೆ ಸಂಬಂಧಪಟ್ಟಂತ ರೀತಿಯಲ್ಲಿ ಬೋಟಿಂಗ್ ಮಾಡಿಕೊಂಡು ಜೀವನ ನಡೆಸ್ತಕ್ಕಂಥ ಬಹುಶಃ 1300ಕ್ಕೂ ಹೆಚ್ಚಿನ ಬೋಟ್ ಇದೆ ಇಲ್ಲಿ. ಅವ್ರ ಜೀವನ ಕಥೆ ಏನು? ಇದನ್ನೆಲ್ಲ ಯೋಚನೆ ಮಾಡಬೇಕು. ಇನ್ನೊಂದು ರೀತಿಯಲ್ಲಿ ನೀವು ಇಲ್ಲಿಯ ನೀರನ್ನ ಬೆಂಗಳೂರಿಗೆ ತಗೊಂಡು ಹೋಗುವಂತ ಒಂದು ಬಹುಶಃ ಹುನ್ನಾರ ಇದರಲ್ಲಿ ಅಡಗಿದೆಯೇನೋ ಅನ್ನುವಂಥ ನಮಗೆ ಅನಿಸ್ತಾ ಇದೆ. ಯಾವುದೇ ಕಾರಣಕ್ಕೆ ನಮ್ಮ ನೀರನ್ನು ನಾವು ಬಿಟ್ಟುಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಬಿಟ್ಟುಕೊಡೋದಿಲ್ಲ. ಈ ಪ್ರಾಜೆಕ್ಟನ್ನ ಹೊನ್ನಾವರದಲ್ಲಿ ನೀವು ತೋರಿಸುವಾಗ ಅಲ್ಲಿ ತೋರಿಸಿದಂಥ ಪ್ರಾಜೆಕ್ಟೇ ಒಂದು. ಮೊನ್ನೆ 16ನೇ ತಾರೀಕಿಗೆ ಕಾರ್ಗಲ್ ಕೊಟ್ರಿ, ಅಲ್ಲಿಯ ವಿಚಾರವೇ ಒಂದು. ಆನಂತರ ಇವತ್ತಿಲ್ಲಿ ತೋರಿಸ್ತಾ ಇರುವ ಹೇಳುವ ವಿಧಾನವೇ ಇನ್ನೊಂದು. ಇದನ್ನು ನಾವು ಯಾವುದನ್ನು ನಂಬಬೇಕು? ಯಾವುದು ಸತ್ಯ ಇದು? ನೀವು ಓದಂಥ ವರದಿಯಲ್ಲಿ ಏನ್ ಹೇಳ್ತಾ ಇದ್ದೀರಿ? ನಮಗಿದು ಸಿಕ್ಕಿದೆ, ನಮಗಿದು ಗೊತ್ತಾಗಿದೆ, ನಮಗಿದು ತಿಳ್ಕೊಂಡಿದೆ, ನಮಗೆ ನಿರ್ಣಯ, ನಿಮಗೆ ಏನ್ ನಿರ್ಣಯ ಬಂದಿದೆ ಅಂತ ನಾವು ಒಪ್ಬೇಕಾ? ನಿಮ್ಗೆ ಬಂದ ನಿರ್ಣಯ ಎಲ್ಲ ನಾವು ಒಪ್ತಾನೆ ಹೋಗ್ಬೇಕಾ? ಆ ನಿರ್ಣಯಗಳು ಏನಿದ್ದಾವೆ ಸಾರ್ವಜನಿಕರಿಗೆ ಕೊಡಿ, ಅದು ಮುಕ್ತ ಚರ್ಚೆ ಆಗಲಿ. ನಿಮಗೆ ಬಂದಿರತಕ್ಕಂಥ NOCಗಳು 13 ಇಲಾಖೆಯಿಂದ ಬಂದಿದೆ ಅಂತಂದ್ರೆ NOC ಕೊಡಿ, ಅದನ್ನು ಕೊಡೋಕೆ ಏನು ಅಭ್ಯಂತರ ಇದೆ? ನಾವು ಚರ್ಚೆ ಮಾಡೋಣ. ಆರಂಭದಲ್ಲಿ ನಾವು ಕೇಳಪಟ್ವಿ, ಇಲ್ಲಿ ನಾವು ಯಾವುದು ವಿಡಿಯೋವನ್ನು ಮಾಡುವಾಗಿಲ್ಲ ಅಂತ ನೀವು ನಿರ್ದೇಶನ ಮಾಡಿದ್ದೀರಿ ಅಂತ. ಸತ್ಯನೇ ಇದು? ಮಾಧ್ಯಮದವರು ಬಂದಿದ್ದಾರೆ, ಪ್ರತ್ಯೇಕ ಯಾರಿಗೂ ಸಹ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿ. ಆದ್ರೆ ನಾವು ಮಾಡಿಸ್ತೇವೆ, ನಮಗೆ ಪ್ರತಿಯೊಂದು ದಾಖಲೆಯೂ ಸಹ ಬೇಕು. ನಾಳೆ ನಾನು ಕೋರ್ಟಿಗೆ ಹೋಗಿದ್ರೆ, ಸುಪ್ರೀಂ ಕೋರ್ಟಿಗೆ ಹೋದ್ರೂ ಸಹ ನಾವು ಬೇಕಾಗತ್ತೆ. ಸಭೆ ಕರೀಲಿಕ್ಕೆ ನಿಮ್ಗೆ ತೊಂದರೆ ಆದರೆ, ಬಡತನ ಇದ್ರೆ ಕ್ಷೇತ್ರಕ್ಕೆ ಬನ್ನಿ, ಖಂಡಿತ ನಾನು ಕೊಡ್ತೇನೆ. ನೀವು 10,000 ಜನ ಬಂದರೂ 10,000 ಜನರಿಗೆ ಕುರ್ಚಿ ಹಾಕಿ ಕೂರಿಸ್ಕೊಡ್ತೇನೆ. ನಿಮ್ಮ VIPಗಳೇ ಬೇರೆ ವ್ಯವಸ್ಥೆ ಮಾಡ್ತೇನೆ. ನಿಮ್ಮ ಗೌರವಕ್ಕೆ ಧಕ್ಕೆ ಬರದೇ ರೀತಿಯಲ್ಲಿ ವ್ಯವಸ್ಥೆ ನಾವು ಮಾಡಿಕೊಡ್ತೇವೆ.
ಮೊನ್ನೆ ಮಾಧ್ಯಮದವ್ರು ಕರೆದು ನಾವು ಮಾತನಾಡಿ ಪ್ರೆಸ್ ಮೀಟ್ ಮಾಡಿದ್ವಿ. ಅದು ಮಾಡಿದಾಗ ಅವರು ಬರ್ಲಿಕ್ಕೂ ಸಹ ಬಹುಶಃ ಕೆಲವು ಜನ ಹಂಚಿಕೊಂಡಿದ್ರು. ಆದರೆ ನಾವು ಕರೆಸಿ ಅದನ್ನು ಪಬ್ಲಿಷನ್ ಮಾಡಿದ್ದೀವಿ, ಅವರೆಲ್ಲರೂ ಸಹಕಾರ ಮಾಡಿದ್ರು. ನಿಜವಾಗಿ ನನ್ನ ಮಾಧ್ಯಮದವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇಲ್ಲಿ 15 ದಿವಸದ ಹಿಂದೆ KPC ಅವರು ತೀರ್ಮಾನ ಮಾಡಿದ್ರು ಗೇರ್ಸಪ್ಪಕ್ಕೆ ಕರೆಂಟ್ ಕೊಡಬೇಕು ಅಂತ ಹೇಳಿ. ಸತ್ಯನ KPC ಅವ್ರದ್ದು ಇಲ್ಲಿ ಲೈನನ್ನು ಮಾಡ್ಲಿಕ್ಕೆ ಆದೇಶ ಮಾಡಿದ್ದಾರೆ. ಇಲ್ಲಿವರೆಗೆ ಇಷ್ಟು ವರ್ಷ ಆದರೂ 2008ನೇ ಇಸ್ವಿಯಲ್ಲಿ KPCಗೆ ನಾವು ಮುತ್ತಿಗೆ ಹಾಕಿದ್ವಿ. ಆವಾಗ ಊರಿನ ಸಾಧಾರಣ 4,500-5,000 ಜನ ಸೇರಿ KPCಗೆ ಮುತ್ತಿಗೆ ಹಾಕಿದ್ ನಾವೇ ಮುಂದಾಳುತ್ತೆ ಅಂತ ಮಾಡಿದ್ದಿತ್ತು ಆ ಸಂದರ್ಭದಲ್ಲಿ. ಆ ಸಂದರ್ಭ ಕೊಟ್ಟಂತ ಭರವಸೆ ಈಡೇರಿಸಲಿಲ್ಲ. ಗೇರ್ಸಪ್ಪದಲ್ಲಿ ನೀರು ಬಿಟ್ಟ ಸಂದರ್ಭದಲ್ಲಿ ಸಾಧಾರಣ 7-8 ಸಾವುಗಳಾಗಿದ್ದಾವೆ. ದೋಣಿ ಮೊಗಸು ಬಿದ್ದು ನೀರು ಒಂದೇ ಸಲ ಬಿಟ್ಟ ತಕ್ಷಣ ಮೊಗಸು ಬಿದ್ದು ಸಾವಾಗಿದ್ದಾವೆ. ಆ ಸಾವಾದವರು ಏನ್ ನ್ಯಾಯ? ಅದಕ್ಕೇನ್ ಕೊಟ್ರಿ? ಅಟ್ಲೀಸ್ಟ್ ನಿಮ್ಮ ಹತ್ರ ನೀರು ಬಿಡುವಾಗ ಒಂದು ಸೈರನ್ ಹಾಕುವಂತ ವ್ಯವಸ್ಥೆ ಇಲ್ಲ ಇಲ್ಲಿ. 64 ವರ್ಷಗಳ ಹಿಂದೆ ನಡೆದಂತ ಡ್ಯಾಮ್ ಜೋಗದಲ್ಲಿ ಕಟ್ಟಿದಂಥದ್ದು ಸಾಧಾರಣ 60,000 ಎಕರೆಗಿಂತ ಮೇಲೆ ಜಾಗ ಇವತ್ತು ಹೋಯ್ತು. 3,800 ದೇವಸ್ಥಾನಗಳು ಹೋಯ್ತು ಅಲ್ಲಿ. ನಿಮ್ಮದೇ ದಾಖಲೆ, ಸರ್ಕಾರಿ ದಾಖಲೆ. ಅಷ್ಟು ದೇವಸ್ಥಾನಗಳು ಹೋಯ್ತು, ಅಷ್ಟು ಜಾಗಗಳು ಹೋಯ್ತು. ಇವತ್ತಿಗೂ ಸಹ ಸಾಧಾರಣ 14,000 ಎಕರೆ ಜಾಗವನ್ನ ಜನರಿಗೆ ಕೊಡಬೇಕಾದ ಇವತ್ತು ನಿರಾಶ್ರಿತರಾಗಿದ್ದಾರೆ. ಆವತ್ತು ಭೂಮಿ ಕಳ್ಕೊಂಡಂತವ್ರು ಅವರು, ಅವ್ರ ಮಕ್ಕಳು, ಇವತ್ತು ಮೊಮ್ಮಕ್ಕಳು, ಅವರಿಗೂ ಸಹ ಸಿಗ್ತಾ ಇಲ್ಲ ನ್ಯಾಯ ಅಂತಾದ್ರೆ ನಾಳೆ ನೀವು ಇಲ್ಲಿ ಮಾಡಿ ನಮಗೆ ಪರಿಹಾರ ಕೊಡ್ತೀರೋ, ನಮ್ಮ ಮೊಮ್ಮಕ್ಕಳು ತಾಲೂಕು ಪರಿಹಾರ ಕೊಡ್ತೀರೋ ಗೊತ್ತಿಲ್ಲ. ಇಂಥ ಪರಿಹಾರ ನಮಗೆ ಬೇಕಾ? ಅವಶ್ಯಕತೆ ಇದೆಯಾ? ಇನ್ನು ಅಭಿವೃದ್ಧಿ ಮಾಡಬೇಕು ಅಂತಾದ್ರೆ ಇವು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಪರಿಸ್ಥಿತಿಯನ್ನು ಕೇಳುವವರಿಲ್ಲ, ಹೇಳುವವರಿಲ್ಲ. ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು, ಒಂದು ವಿದ್ಯಾಸಂಸ್ಥೆ ಸರಿಯಾದ್ದು ಬೇಕು. ನಮ್ಮಲ್ಲಿ ಯಾವ ರೀತಿ ವಿದ್ಯಾಸಂಸ್ಥೆ ಬೇಕು ಅಂತಂದ್ರೆ ಇವತ್ತು ಬೇರೆ ಬೇರೆ ಜಿಲ್ಲೆಗಳು, ನಮ್ಮಲ್ಲಿರ್ತಕ್ಕಂಥ 30 ಜಿಲ್ಲೆಗಳನ್ನು ನಾವು ಲೆಕ್ಕ ಮಾಡಿಕೊಂಡ್ರೆ ಸಾಧಾರಣ 40ಕ್ಕಿಂತ 45ಕ್ಕಿಂತ ಹೆಚ್ಚಿನ ಯೂನಿವರ್ಸಿಟಿಗಳಿದ್ದಾವೆ. ನಮ್ಮ ಜಿಲ್ಲೆಯಲ್ಲಿ ಒಂದು ಯೂನಿವರ್ಸಿಟಿಯೂ ಇಲ್ಲ. ಇದೆಯಾ? ಇಲ್ಲಿ ಯಾರಾದರೂ ಆರೋಗ್ಯ ತೊಂದರೆ ಆಯಿತು ಅಂತಾದ್ರೆ ಸರಿಯಾದ ವ್ಯವಸ್ಥೆಗಳಿಲ್ಲ. ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ವಿಶ್ವವಿದ್ಯಾಲಯ, ಇಂತಹ ಬೇಡಿಕೆಗಳಿದ್ದಾವೆ. ಅದು ಅಭಿವೃದ್ಧಿ ಅಂತ ಅನಿಸ್ತದೆ. ಇರುವಂತಹ ಪ್ರಕೃತಿಯನ್ನ ಒಡೆದು ಅದರ ಒಡಲನ್ನ ತೆಗೆದು ನೀವು ಮಾಡುವುದು ಅಭಿವೃದ್ಧಿ ಅಲ್ಲ, ಇದು ಸಮಾಜಕ್ಕೆ, ಬರೀ ಮನುಕುಲಕ್ಕೆ ನೀವು ಮಾಡುವಂತ ದ್ರೋಹ. 2000 ಮೆಗಾವೆಟ್ಗೆ 2400 ಮೆಗಾವೆಟ್ ಖರ್ಚು ಮಾಡ್ತಾ ಇದ್ದೀರಿ. ಅದಕ್ಕೆ ಏನು ಹೇಳ್ತೀರಿ? ವಿಂಡ್ ಮಿಲ್ಲು, ಸೌರ ಮಿಲ್ಲನ್ನ ಬಳಸಬಹುದು ಅಂತ ಅಲ್ಲಿ ಹೇಳ್ತೀರಿ. ಹಾಗಿದ್ರೆ ರಾತ್ರಿ ಅಲ್ಲಿ ಕರೆಂಟ್ ಬೇಕು ಅಂತಾದ್ರೆ ಯಾವ ವಿಂಡ್ ಮಿಲ್ಲಲ್ಲಿ ನೀವು ನಡೆಸ್ತೀರಿ, ಯಾವ ಸೌರ ವಿದ್ಯುತ್ ನಡೆಸ್ತೀರಿ? ಈ ಎಲ್ಲ ವಿಚಾರಗಳಿಗೆ ನಮಗೆ ಉತ್ತರ ಕೊಡೋರು ಯಾರು? ನಮಗೆ ನೀವು ಸಭೆ ಕರೆದಿದ್ದೀರಿ, ಧನ್ಯವಾದ. ನಮಗೆ ಉತ್ತರ ಕೊಡೋರು ಯಾರು? ಯಾರು ಕೊಡ್ತಾರೆ? ಇವತ್ತು ಪೊಲ್ಯೂಷನ್ ಬೋರ್ಡ್ ಅವ್ರು ಕೊಡ್ತಾರಾ, ಮಾನ್ಯ ಜಿಲ್ಲಾಧಿಕಾರಿಗಳು ಕೊಡ್ತಾರಾ, ಅಥವಾ KPC ಅವ್ರು ಕೊಡ್ತಾರೆ? ಪೊಲ್ಯೂಷನ್ ಬೋರ್ಡು ಒಂದು ಶಾಲೆ ಕಟ್ಟಬೇಕು ಅಂತ ಆದ್ರೆ ಒಂದು ಪರವಾನಗಿ ಕೊಡ್ಲಿಕ್ಕೆ ಸತಾಯಿಸಿದಂತ ದಾಖಲೆಗಳು ನಮ್ಮ ಹತ್ರ ಇದ್ದಾವೆ. ಪೊಲ್ಯೂಷನ್ ಬೋರ್ಡ್ ಅವರು ಒಂದು ಶಾಲೆ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡ್ಲಿಕ್ಕೆ ನಿಮಗೆ ಕ್ಲಿಯರಿಟಿ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಇಷ್ಟು ದೊಡ್ಡ ಭೂಗತ ಒಂದು ಯೋಜನೆ ಮಾಡುವಾಗ ಪರವಾನಗಿಯನ್ನು ಹೇಗೆ ಕೊಟ್ರಿ?
ಯಾವ ಕಾಂಚನ ಕೆಲಸ ಮಾಡ್ತಾ ಇದೆಯಲ್ಲ, ಕುರುಡು ಕಾಂಚನ ಕೆಲಸ ಮಾಡ್ತಾ ಇದೆಯಲ್ಲ, ಇದನ್ನು ಯೋಚನೆ ಮಾಡಬೇಕು. ಹಾಗಾಗಿ ಎಲ್ಲ ಯಾರ್ಯಾರು ಇಲಾಖೆಯಲ್ಲಿ ಪರವಾನಗಿ ಕೊಡದೆ ಅಂತ ಹೇಳ್ತಾ ಇದ್ದಾರೆ, 13 ಇಲಾಖೆಗಳು, ಆ 13 ಇಲಾಖೆಯ ಪರವಾನಗಿ ದಯಮಾಡಿ ನಮಗೆ ಸಾರ್ವಜನಿಕರಿಗೆ ಕೊಡಿ. ನೀವು ಮಾಡುವ ಅಭಿವೃದ್ಧಿಗೆ ನಿಮ್ಮ ಜೊತೆಗೆ ನಾವು ಕೈ ಜೋಡಿಸ್ತೇವೆ, ಬೇಕಾದ ತ್ಯಾಗವನ್ನು ಅಭಿವೃದ್ಧಿಯಲ್ಲಿ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಆದರೆ ಅಭಿವೃದ್ಧಿಯ ನೆಪದಲ್ಲಿ ನೀವು ಮಾಡುವ ಪುಂಡಾಟಿಕೆಗೆ ನಾವು ಸಿದ್ಧರಿಲ್ಲ, ಅದನ್ನು ನಾವು ಹತ್ತಿಕ್ತೇವೆ. ಇಷ್ಟನ್ನ ಹೇಳಿ ನನ್ನ ಸಂಪೂರ್ಣ ವಿರೋಧ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಾವು ಕೊಟ್ಟಂತ ಕರೆಯಕ್ಕೆ ಸಮಸ್ತ ಜನರು ಸಹ ಬಂದು ಇದರ ಧ್ವನಿ ಕೊಡಿಸ್ತಾ ಇದ್ದಾರೆ. ಬಹುಶಃ ಲಕ್ಷೋಪಲಕ್ಷ ಸಂಖ್ಯೆಯ ಎಲ್ಲ ಸಾರ್ವಜನಿಕರ ಅಹವಾಲು ಸಹ ಇದನ್ನ ವಿರೋಧ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ನನ್ನ ಮಾತನ್ನು ವಿರಮಿಸ್ತೇನೆ.